Good morning friends. ನಾನು ನಿನ್ನೆ ಹೇಳಿದ್ದೆ, ಇನ್ನು ಮೇಲೆ ಉಪಯೋಗ ಮಾಡುವಂಥ ಶಬ್ದಗಳು ಬೇರೆ ಇದೆ. ಇವುಗಳು ನಿಮಗೆ ಗೊತ್ತಿರಬೇಕು, ತಿಳ್ಕೊಂಡಿರಬೇಕು. ಇವುಗಳು ನಿಮಗೆ ಗೊತ್ತಿದ್ದರೆ ನಿಮ್ಮ ಮಕ್ಕಳಿಗೆ ಹೇಳಲಿಕ್ಕೆ ಬರುತ್ತೆ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ವರ್ಡು 3351, ಬ್ರೇವ್ ಅಂದರೆ ಪರಾಕ್ರಮಿ ಅಂತ ಅನ್ಬೇಕಾಗುತ್ತೆ. ಸ್ಪೆಲ್ಲಿಂಗು BRAVE. ನಂತರ 3352, bee, BEE, bee ಅಂದರೆ ದುಂಬಿ. ನಂತರ 3353, clear. Clear ಅಂದರೆ ಸ್ವಚ್ಛ ಆಗುತ್ತೆ. ಸ್ಪೆಲ್ಲಿಂಗು CLEAR, clear ಅಂತ ಆಗುತ್ತೆ. ನಂತರ 3354, crystal, CRYSTAL, crystal ಅಂದರೆ ಸ್ಫಟಿಕ ಅಥವಾ ಗಟ್ಟಿ ಅಂತ ಹೇಳ್ಬೋದು, ಅಥವಾ ಗಟ್ಟಿಯಾದ ಘನ ಪದಾರ್ಥ ಅಂತ ಹೇಳ್ಬೋದು. ನಂತರ 3355, hare, HARE, hare ಅಂದರೆ ಮೊಲ. ನಾವು ಸಾಮಾನ್ಯವಾಗಿ ರ್ಯಾಬಿಟ್ ಅಂತೀವಿ, ರ್ಯಾಬಿಟ್ ಅಂದರೆ ಕೂಡ ಮೊಲ. ಆದರೆ ಹಿಂದಿನ ಕಾಲದ ಪುಸ್ತಕಗಳಲ್ಲಿ ಹೇರ್ ಅಂತ ಇರುತ್ತೆ, ಹೇರ್ ಅಂದರೆ ಮೊಲ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸ್ನಲ್ಲಿ ಸಿಗೋಣ. ಆಗ ನಾವು ಇಂಗ್ಲೀಷ್ನ ಹೊಸ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡದ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.